ನೀವು ನಂಬಿರ್ತಕ್ಕಂಥವರಿಂದ ನಿಮಗೆ ಬಹಳ ದೊಡ್ಡ ದ್ರೋಹ ಆಗ್ಬಿಟ್ಟಿರುತ್ತೆ ಅಥವಾ ನಿಮ್ಮನ್ನ ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಅದು ಪುರುಷ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು. ಬಹುದಿನಗಳಿಂದ ಪ್ರೀತಿಸ್ತಾ ಇರ್ತಕ್ಕಂಥವ್ರು ನಿಮ್ಮ ಹತ್ರ ಬರ್ದೇನೆ ಕಾಡಿಸ್ತಾ ಇದ್ರೆ ಈ ಒಂದು ತಂತ್ರದಿಂದ ಖಂಡಿತವಾಗಿಯೂ ಅದು ಸಾಧ್ಯವಾಗ್ತದೆ. ನಿಮ್ಮ ತಲೆ ದಿಂಬಿನ ಅಡಿಯಲ್ಲಿ ಮೂರು ದಿನಗಳ ಕಾಲ ಅದನ್ನ ಇಟ್ಕೊಂಡು ಮಲಗಿ, ನಾಲ್ಕನೇ ದಿನವನ್ನ ಅದನ್ನ ತೆಗೆದುಕೊಂಡು ನೀವು ಯಾರನ್ನ ವಶ ಮಾಡ್ಕೊಳ್ಬೇಕು ಅಂತ ಇದ್ರೆ ಅವ್ರ ಮನೆ ಮುಂದೆ ಹೋಗಿ ಹಾಕಿ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಸಾಮಾನ್ಯವಾಗಿ ಇವತ್ತೊಂದು ದಿನ ನಾವು ಇಷ್ಟಪಟ್ಟವರನ್ನ ನಾವು ಪಡ್ಕೊಳಕ್ಕಾಗ್ತಾ ಇರಲ್ಲ. ನಾವು ಇಷ್ಟಪಟ್ಟವರು ನಮಗೆ ವಶ ಆಗಬೇಕು. ಇವತ್ತು ನಾವು ಇಷ್ಟಪಟ್ಟವರು ಬೇರೆಯವ್ರ ವಶದಲ್ಲಿದ್ದಾರೆ. ಸಾಮಾನ್ಯವಾಗಿ ಇದನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಇವತ್ತು ನಾವು ಇಷ್ಟಪಟ್ಟವರು ನಮ್ಮ ಕಂಟ್ರೋಲಿಗೆ ಬರಬೇಕು, ನಾವು ಹೇಳಿದ ಮಾತನ್ನು ಕೇಳಬೇಕು, ನಮ್ಮೊಟ್ಟಿಗೆ ಪ್ರೀತಿ ವಿಶ್ವಾಸ ಪ್ರೇಮದಿಂದ ಬದುಕಬೇಕು ಅಂತ. ಹಾಗೆ ಏನಾಗ್ತಾ ಇರ್ತದೆ, ಅದು ನಮ್ಮ ಕೈ ಮೀರಿ ಅಥವಾ ನಿಮ್ಮ ಒಂದು ಪವಿತ್ರವಾದ ಸಂಬಂಧದಲ್ಲಿ ಮತ್ತೊಬ್ಬರ ಎಂಟ್ರಿ ಆಗಿರ್ತದೆ. ಜೊತೆಗೆ ನೀವು ನಂಬಿರ್ತಕ್ಕಂಥವರಿಂದ ನಿಮಗೆ ಬಹಳ ದೊಡ್ಡ ದ್ರೋಹ ಆಗ್ಬಿಟ್ಟಿರುತ್ತೆ ಅಥವಾ ನಿಮ್ಮನ್ನ ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಅದು ಪುರುಷ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ನಿಮ್ಮನ್ನ ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಸೊ ಇಂಥವರನ್ನೂ ಕೂಡ ಒಂದು ರೀತಿಯಲ್ಲಿ ವಿಶೇಷವಾದ ರೀತಿಯಲ್ಲಿ ವಶ ಮಾಡಿಕೊಳ್ಳುವಂತಹ ತಂತ್ರ. ಸಾಮಾನ್ಯವಾಗಿ ಇವತ್ತೊಂದು ದಿನ ಪ್ರೀತಿ ವಿಶ್ವಾಸ ನೋಡಿ, ಈ ಒಂದು ಸಾಮರಸ್ಯಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿಯನ್ನು ಬಿಟ್ಟು ಹೋಗಿರ್ತಕ್ಕಂಥದ್ದು, ಹೆಂಡತಿ ಗಂಡನನ್ನು ಬಿಟ್ಟು ಹೋಗಿರ್ತಕ್ಕಂಥದ್ದು. ಸೊ ಹೀಗೆ ಈಗ ಪದೇ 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 ಕಿರಿಕಿರಿ ಜಗಳ ಜಂಜಾಟವಾಡಿ ಹೆಂಡತಿ ಗಂಡನನ್ನು ಬಿಟ್ಟು ಹೋಗಿರ್ತಾರೆ, ಗಂಡ ಹೆಂಡತಿಯನ್ನು ಬಿಟ್ಟು ಹೋಗಿರ್ತಾರೆ. ಎಷ್ಟೇ ಮಾಡಿದ್ರೂ ಒಂದು ಹೊಂದಾಣಿಕೆ ಅನ್ನೋದು ಆಗ್ತಾ ಇರಲ್ಲ. ಸೊ ಹಾಗೆ ನಿಮ್ಮ ಪತ್ನಿಯನ್ನು ವಶೀಕರಣವನ್ನು ಮಾಡಿಕೊಳ್ಳುವಂಥದ್ದಾಗಿರ್ಬೋದು, ಪತಿಯನ್ನು ವಶೀಕರಣ ಮಾಡಿಕೊಳ್ಳುವಂಥದ್ದಾಗಿರ್ಬೋದು. ಬಹಳ ಅದ್ಭುತವಾದ ವಿಚಾರ ವೀಕ್ಷಕರೇ. ಇವತ್ತಿನ ಒಂದು ವ್ಯವಸ್ಥಿತವಾದಂತಹ ಸಮಾಜದಲ್ಲಿ ಇವತ್ತು ಎಷ್ಟೋ ಕುಟುಂಬಗಳು ಡಿವೋರ್ಸ್ ಆಗ್ತಾ ಇದ್ದಾವೆ. ಜೊತೆಗೆ ಪ್ರಾಮಾಣಿಕ ಪ್ರೀತಿ ವಿಶ್ವಾಸ ಸಿಗದೆ ತುಂಬ ನೊಂದಿದ್ದಾರೆ. ಎಷ್ಟೋ ಅಸಹಾಯಕ ಜನರ ಒಂದು ಭಾವನೆ ಜೊತೆ ಆಟ ಆಡಿರ್ತಕ್ಕಂತಹ ಜನಗಳಿದ್ದಾರೆ. ಇವತ್ತು ಪ್ರೀತಿಸಿ ನಂಬಿಸಿ ನಿಮಗೆ ಒಳ್ಳೇದು ಮಾಡ್ತೀವಿ, ನಿಮಗೆ ಆಶ್ರಯವಾಗಿರ್ತೀವಿ, ನಿಮ್ಮ ಜೊತೆ ಬದುಕ್ತೀವಿ, ನಿಮಗೆ ಬೇಕಾದ ಮಾಡಿಕೊಡ್ತೀವಿ, ಧನ ಧಾನ್ಯ ಇತ್ಯಾದಿ, ಮನೆಯ ಒಂದು ಸೌಕರ್ಯ, ನಿಮಗೊಂದು ಬೆಂ ಬೆನ್ನೆಲುಬಾಗಿ ನಿಂತು ಇರ್ತೀವಿ ಅಂಥೇಳಿ ಎಷ್ಟೋ ಜನಗಳಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಇವತ್ತು ಎಷ್ಟೋ ಕಸ್ಟಮರ್ಗಳು ಆ ರೀತಿಯಲ್ಲಿ ನಮಗೆ ಕರೆ ಮಾಡಿರೋದು ಸಹ ಉಂಟು. ಆಮೇಲೆ ಏನಾಗ್ತದೆ, ವಿಶೇಷವಾಗಿ ಈ ಸಂಬಂಧಗಳಲ್ಲಿ ವಿಶಿಷ್ಟವಾದಂಥ ರೀತಿಯಲ್ಲಿ ಅಕ್ರಮ ಮತ್ತು ಸಕ್ರಮ ಅಂಥೇಳಿ ಎರಡು ವಿಧಾನದಲ್ಲಿ ಸಂಬಂಧಗಳನ್ನು ಇಟ್ಕೊಂಡಿರ್ತಕ್ಕಂತಹ ಜನಗಳಿದ್ದಾರೆ. ಸೊ ಒಂದು ಪ್ರೀತಿ ಅಂತಕ್ಕಂಥದ್ದು ಬಹಳ ಪವಿತ್ರವಾದಂತಹ ಒಂದು ವಿಚಾರ ಅದು. ಸೊ ಇದನ್ನ ಯಾರ ಮೇಲೆ ತೋರಿಸಿದ್ರು ಅದರಲ್ಲಿ ಒಂದು ಪ್ರಾಮಾಣಿಕತೆ ಇರಬೇಕು. ನೀವು ಅಕ್ರಮವಾಗಿ ಮಾಡಿ ಸಕ್ರಮವಾಗಿ ಮಾಡಿ ಅದರಲ್ಲಿ ಪ್ರಾಮಾಣಿಕತೆ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇವತ್ತು ಎಲ್ಲರ ಮೇಲೂ ಪ್ರೀತಿ ಹುಟ್ಟೋದಿಲ್ಲ, ಅಥವಾ ಹೇಳಿ ಕೇಳಿ ಬರುವಂಥದ್ದು ಅಲ್ಲ, ಸಡನ್ ಆಗಿ ಆಗುವಂಥದ್ದು, ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಆಗುವಂಥದ್ದು ಕ್ರಶ್. ಸೊ ಇಂತಹ ಒಂದು ಪ್ರೀತಿ ವಿಶ್ವಾಸ ಸಂಬಂಧಗಳನ್ನ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳ್ಳೋಕೆ ಹೋಗ್ಬೇಡಿ. ಸ್ವಾರ್ಥಕ್ಕೆ ಉಪಯೋಗಿಸ್ಕೊಂಡು ಎಷ್ಟೋ ಕುಟುಂಬಗಳು ಬಲಿಯಾಗಿರ್ತಕ್ಕಂಥದ್ದನ್ನ ನೋಡಿದೀವಿ. ತುಂಬ ಸುಂದರವಾದ ಸಂಸಾರದಲ್ಲಿ ಮೂರನೇ ಒಂದು ವ್ಯಕ್ತಿಯ ಒಂದು ಹಸ್ತಕ್ಷೇಪವಾಗಿ ಸಂಸಾರ ನಾಶ ಆಗ್ಬಿಟ್ರು. ಹಾಗೆ ಬಹುದಿನಗಳಿಂದ ಬಹಳ ಡ್ಯೂರಬಿಲಿಟಿ, ಐದು ವರ್ಷ, ನಾಲ್ಕು ವರ್ಷ, ಮೂರು ವರ್ಷ ಬಕ್ ತುಂಬ ಹಾನೆಸ್ಟ್ ಆಗಿ ಪ್ರೀತಿ ಮಾಡ್ತಾ ಇರ್ತಾರೆ. ಆ ಪ್ರೀತಿ, ಸ್ನೇಹ, ಸಲಿಗೆ ಮತ್ತೊಬ್ಬರ ಒಂದು ಮಾತುಕತೆಯಿಂದ ಅದು ಮುರಿದೋಗ್ತಕ್ಕಂಥದ್ದು. ಮತ್ತೆ ವ್ಯವಸ್ಥಿತವಾದ ಪ್ರೀತಿ ಪಡ್ಕೊಳಕ್ಕಾಗ್ತಾ ಇರಲ್ಲ, ಈ ಥರದ್ದೆಲ್ಲ ಸಂಕಷ್ಟಗಳಿಗೆ ಗುರಿ ಆಗ್ತಾ ಇರ್ತಾರೆ. ಮತ್ತೆ ಏನಾಗ್ತಾ ಇರುತ್ತೆ ಈ ಸಂಬಂಧಗಳಲ್ಲಿ, ನೀವು ಇಷ್ಟಪಟ್ಟಿರ್ತಕ್ಕಂತಹ ಒಂದು ವ್ಯಕ್ತಿ ಪುರುಷ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಸ್ನೇಹಿತರೇ ಆಗಿರ್ಬೋದು. ಯಾಕಂದ್ರೆ ಸ್ನೇಹಿತರ ಮೇಲೆ ಪ್ರೀತಿ ಇರಬಾರ್ದು ಅಂತಲ್ಲ, ಯಾವುದೋ ಕ್ಷುಲ್ಲಕ ಕಾಲದಿಂದ ದೂರ ಹೋಗ್ಬಿಟ್ಟಿರ್ತಾನೆ. ಅಂತ ಸ್ನೇಹಿತನ ಒಂದು ಕಳ್ಕೊಂಬಿಟ್ಟೆ ಅನ್ನುವಂಥ ಕೊರಗು ನಿಮ್ಮನ್ನ ಕಾಡ್ತಾ ಇರುತ್ತೆ. ಅಂಥವನನ್ನೂ ಕೂಡ ಒಂದು ವಿಶೇಷವಾದ ರೀತಿಯಲ್ಲಿ ಒಂದು ತಂತ್ರ ಸ್ವರೂಪದಲ್ಲಿ ಅವನನ್ನ ಬದಲಾಯಿಸುವಂಥದ್ದು, ಅವನ ಮನಸ್ಸು ಪರಿವರ್ತನೆ ಮಾಡುವಂತಹ ತಂತ್ರ. ಏನಪ್ಪ ಇದು ಅಷ್ಟು ಶಕ್ತಿಶಾಲಿಯುತವಾದಂತಹ ತಂತ್ರನ ಇದು ಅಂತ ಸಹಜವಾಗಿ ನಿಮಗೆ ಅನ್ನಿಸ್ಬೋದು. ಬಟ್ ಇವತ್ತು ತಂತ್ರಶಾಸ್ತ್ರ ಏನು ಹೇಳುತ್ತೆ, ಯಾವುದೇ ಒಂದು ತಂತ್ರಗಳನ್ನು ನೀನು ಕೀಳರಿಮೆಯಲ್ಲಿ ಕಂಡಾಗ ಅಥವಾ ಅದನ್ನು ವ್ಯಂಗ್ಯವಾಗಿ ನೋಡಿದಾಗ ಅಥವಾ ಅದರಲ್ಲಿ ಅನುಮಾನಿಸಿ ನೀನು ನೋಡಿದಾಗ ನೀನು ಆ ತಂತ್ರ ಮಾಡಿನೂ ಉಪಯೋಗ ಇಲ್ಲ ಅಂತ. ನೀನು ಆ ತಂತ್ರವನ್ನು ಮಾಡಬೇಕು, ನಿನ್ನ ಇಚ್ಛಿತ ಕಾರ್ಯವನ್ನು ಸಾಧನೆ ಮಾಡ್ಕೋಬೇಕು ಅಂದರೆ ಪ್ರಥಮವಾಗಿ ನಿಮಗೆ ಆ ತಂತ್ರಶಾಸ್ತ್ರದ ಮೇಲೆ ನಂಬಿಕೆ ಇರಬೇಕು. ಆ ತಂತ್ರಶಾಸ್ತ್ರದ ಮೇಲೆ ನಂಬಿಕೆ ಇಟ್ಟು ನೀವು ಮಾಡಿದಾಗ ನೀವು ಇಷ್ಟಪಟ್ಟಿದ್ದು ನಿಮಗೆ ಖಂಡಿತವಾಗಿ ವಶವಾಗ್ತದೆ. ಇದು ಒಂದೇ ಅಂತಲ್ಲ, ಭೂಮಿ ಆಸ್ತಿ ವಿಚಾರದಲ್ಲಿ ಏನೋ ಒಂದು ವ್ಯವಹಾರ ಮಾಡೋಕೆ ಹೋಗ್ತಾ ಇದ್ದೀರಾ, ಕಡೆ ಕಟ್ಟ ಕಡೆಯದಾಗಿ ಕೈ ಬಿಟ್ಟು ಹೋಗ್ತಾ ಇದೆ, ಅಥವಾ ಯಾವುದೋ ಒಂದು ಪ್ರಾಪರ್ಟಿ ಸೇಲ್ ಮಾಡ್ತಾ ಇದ್ದೀರಾ, ನಿಮ್ಮ ವ್ಯವಸ್ಥಿತವಾದ ರೀತಿಗೆ ಜನಗಳು ಆಕರ್ಷಣೆ ಆಗ್ತಾ ಇಲ್ಲ. ಸೊ ಈ ರೀತಿ ಎಲ್ಲ ವಿಚಾರಗಳು ಕೂಡ ಕ್ರೋಢೀಕರಣ ಆಗುವಂತಹ ವಿಚಾರ ಇರ್ತದೆ. ಸೊ ಇಂತಹ ಸಂದರ್ಭಗಳಲ್ಲಿ ನೀವು ನಿಮ್ಮ ಒಂದು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷರನ್ನ ನೀವು ವಶೀಕರಣ ಮಾಡ್ಕೋಬೇಕು, ಅಥವಾ ನಿಮ್ಮ ಪರವಾಗಿ ನಿಮ್ಮ ಒಂದು ಪತಿ ಪತ್ನಿಯರನ್ನ ಒಂದು ವಶೀಕರಣದಲ್ಲಿ ಇಟ್ಕೋಬೇಕು, ನಿಮ್ಮ ಹತೋಟಿಗೆ ತೆಗೆದುಕೊಂಡು ಬರಬೇಕು, ಅಥವಾ ದಾಂಪತ್ಯದಲ್ಲಿ ಸದಾ ನೆಮ್ಮದಿಯನ್ನು ಕಾಣಬೇಕು. ಜೊತೆಗೆ ವಿಶೇಷವಾಗಿ ನಿಮ್ಮ ಯಾವುದೇ ಥರದ ಸಂಬಂಧಗಳಿಂದಾಗಿ ಸಮಾಜಕ್ಕೆ ಕೆಟ್ಟ ರೀತಿಯಲ್ಲಿ ಮೆಸೇಜ್ ಹೋಗಬಾರ್ದು.
ಅಥವಾ ನೀವು ಬಹುದಿನಗಳಿಂದ ಪ್ರೀತಿಸ್ತಾ ಇರ್ತಕ್ಕಂಥವ್ರು ನಿಮ್ಮ ಹತ್ರ ಬರ್ದೇನೆ ಕಾಡಿಸ್ತಾ ಇದ್ದರೆ ಈ ಒಂದು ತಂತ್ರಗಳನ್ನು ಮಾಡಿ. ಈ ಒಂದು ತಂತ್ರದಿಂದ ಖಂಡಿತವಾಗಿಯೂ ಅದು ಸಾಧ್ಯವಾಗ್ತದೆ. ತಂತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ದಯಮಾಡಿ ಇದನ್ನು ನೋಟ್ ಮಾಡ್ಕೊಳ್ಳಿ. ತಂತ್ರ ಸ್ವರೂಪ ಹೀಗಿರ್ತಕ್ಕಂಥದ್ದು. ಒಂದು ಭುಜಪತ್ರಿ ಎಲೆ, ಬಹಳ ವಿಶೇಷವಾಗಿ ಇದು ಬನಸಾರಿ ಅಂಗಡಿಗಳಲ್ಲಿ ಸಿಗುವಂತಹ ಪದಾರ್ಥ. ಈ ಒಂದು ಭುಜಪತ್ರಿ ಎಲೆಯನ್ನು ತೆಗೆದುಕೊಂಡು ಇದರ ಮೇಲೆ ಕೆಂಪು ಚಂದನದಿಂದ ಕೆಂಪು ಚಂದನದಿಂದ ನಿಮ್ಮ ಯಾರು ಪ್ರೀತಿಸ್ತಾ ಇದ್ದೀರಾ ಅವರ ಹೆಸರನ್ನು ಬರೀರಿ. ಕೆಂಪು ಚಂದನದಿಂದ ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರಿ ಅಥವಾ ಯಾರನ್ನ ವಶವನ್ನಾಗಿ ಮಾಡ್ಕೋಬೇಕು ಅಂತ ಇದ್ದೀರಿ ಅವರ ಹೆಸರನ್ನು ಬರೆದು ನಂತರ ಮಸಿ ಕಂಪ್ಲೀಟ್ಲಿ ಒಣಗೋ ಗಂಟ, ಆ ಒಂದು ಭುಜಪತ್ರೆ ಮೇಲೆ ಬರೆದಂತಹ ಮಸಿ ಒಣಗೋ ಗಂಟ ವೆಯ್ಟ್ ಮಾಡಿ. ಒಣಗಿದ ನಂತರ ಆ ಒಂದು ಭುಜಪತ್ರೆಯನ್ನು ಸಂಪೂರ್ಣವಾಗಿ ನುಣ್ಣಗೆ ಅರಿಯಿರಿ. ಒಂದು ಸಣ್ಣದಾಗಿ ಅರಿದುಬಿಟ್ಟು ನೀವು ಇಚ್ಛೆ ಪಟ್ಟಂಥ ಅಥವಾ ನೀವು ಯಾರನ್ನ ವಶ ಮಾಡ್ಕೋಬೇಕು ಅಂತ ಬರ್ದಿರ್ತೀರ ಆ ಹೆಸರು, ಅದರ ಅಕ್ಷರದಷ್ಟು ಗುಳಿಗೆ ಥರ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಗುಳಿಗೆಗಳಂತರ ಮಾಡ್ಕೊಳ್ಳಿ. ಆ ಗುಳಿಗೆಗಳನ್ನೆಲ್ಲ ತಾವೇನು ಮಾಡಬೇಕು, ಒಂದು ವಿಶೇಷವಾಗಿ ಹಳದಿಯ ಒಂದು ಬಟ್ಟೆಯಲ್ಲಿ ಅದನ್ನು ಹಾಕಿ ಸುತ್ತಕೊಳ್ಳಿ. ಹಳದಿಯ ಬಟ್ಟೆಯಲ್ಲಿ ಅದನ್ನು ಹಾಕಿ ಸುತ್ತಕೊಂಡು ನಿಮ್ಮ ತಲೆ ದಿಂಬಿನ ಅಡಿಯಲ್ಲಿ ಮೂರು ದಿನಗಳ ಕಾಲ ಅದನ್ನು ಇಟ್ಕೊಂಡು ಮಲಗಿ. ನಾಲ್ಕನೇ ದಿನವನ್ನು ಅದನ್ನು ತೆಗೆದುಕೊಂಡು ನೀವು ಯಾರನ್ನ ವಶ ಮಾಡ್ಕೋಬೇಕು ಅಂತ ಇದ್ರೆ ಅವ್ರ ಮನೆ ಮುಂದೆ ಹೋಗಿ ಹಾಕಿ ಅಥವಾ ಓಡಾಡೋ ಜಾಗದಲ್ಲಿ ಹಾಕಿ. ಈ ರೀತಿ ಮಾಡಿದ್ರೆ ಸಾಕು, ಕಡಾಖಂಡಿತವಾಗಿ ಅವರು ನಿಮ್ಮನ್ನು ವಶವಾಗ್ತಾರೆ, ಪರಿವರ್ತನೆಗೊಂಡು ನಿಮ್ಮ ಪ್ರೀತಿಯನ್ನು ಆಕ್ಸೆಪ್ಟ್ ಮಾಡ್ಕೊಳ್ತಾರೆ. ಅಥವಾ ನಿಮ್ಮ ಬಗ್ಗೆ ತಪ್ಪರಿಮೆ ಅಥವಾ ಕೀಳರಿಮೆ ಏನೇ ಇದ್ರೂ ಅದು ದೂರ ಆಗ್ತದೆ, ನಿಮ್ಮ ಸಂಬಂಧ ಗಟ್ಟಿ ಆಗ್ತದೆ. ಯಾವ ಒಂದು ವಿಚಾರದ ಕೆಲಸ ಕಾರ್ಯದಲ್ಲಿ ನೀವು ನಿಮ್ಮ ಸೀನಿಯರ್ಸನ್ನು ಮನವೊಲಿಸುವಂಥದ್ದಾಗಿರ್ಬೋದು, ಅಥವಾ ಆ ಕಾರ್ಯವನ್ನು ಪಡ್ಕೊಳ್ಳುವಂಥದ್ದಾಗಿರ್ಬೋದು, ಅದನ್ನು ಓಲೈಸ್ಕೊಳ್ಳುವಂಥದ್ದಾಗಿರ್ಬೋದು, ದನಕನಕಗಳು ಕೊಟ್ಟಿದ್ದನ್ನು ಪಡ್ಕೊಳ್ಳುವಂಥದ್ದಾಗಿರ್ಬೋದು, ಈ ಎಲ್ಲ ಒಂದು ವಿಧದಲ್ಲೂ ಕೂಡ ಈ ತಂತ್ರ ಅಷ್ಟು ಪರಿಣಾಮಕಾರಿಯಾಗಿ ಕಾರ್ಯ ಮಾಡ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಬಹಳ ಅದ್ಭುತವಾದಂತಹ ತಂತ್ರ, ಶ್ರದ್ಧಾಭಕ್ತಿ ಪೂರ್ವಕವಾಗಿ ಮಾಡಿ ಖಂಡಿತವಾಗಿಯೂ ಕೂಡ ನೀವು ಇದನ್ನೆಲ್ಲ ಓಲೈಸ್ಕೋಬೋದು, ನಿಮ್ಮ ಪರವಾಗಿ ಕನ್ವರ್ಟ್ ಮಾಡ್ಕೋಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ಯಾರಿಗೆಲ್ಲ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರೀತಿ, ಪ್ರೇಮ ಅಥವಾ ಒಬ್ಬರನ್ನ ಬಿಟ್ಟು ಅಥವಾ ಸ್ತ್ರೀ ಅಥವಾ ಪುರುಷರ ಒಂದು ಸಂಬಂಧ ನಾಶವಾಗಿದ್ದು ಅಥವಾ ಒಂದು ಜೀವನಕ್ಕೆ ಆಸರಿಯಾಗಿ ಬಂದಿರತಕ್ಕಂಥವ್ರು ದೂರವಾಗಿದ್ದರೆ ಅವರೆಲ್ಲ ನೊಂದುತ್ತಾ ಇರ್ತಕ್ಕಂಥವ್ರಿಗೆ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮುಕ್ತವಾಗಿ ನೀವು ನಮ್ಮೊಟ್ಟಿಗೆ ಮಾತಾಡಬೇಕು ಅನ್ನೋದಾದರೆ ವಿಡಿಯೋದಲ್ಲಿ ಕಾಣ್ತಾ ಇರುವಂತಹ ಸಂಖ್ಯೆಗೆ ಕರೆ ಮಾಡಿ. ಜೊತೆಗೆ ನಾವಿರುವಂಥದ್ದು ಮೈಸೂರಿನ ವಿಜಯನಗರ ಎರಡನೇ ಹಂತ ಕೆ ಡಿ ಸರ್ಕಲಲ್ಲಿ ನಮ್ಮ ಕಚೇರಿ ಬರ್ತಕ್ಕಂಥದ್ದು. ನೇರವಾಗಿಯೂ ಸಹ ಬಂದು ನಮ್ಮನ್ನು ಭೇಟಿಯಾಗ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ, ಎಲ್ರಿಗೂ ಶುಭವಾಗಲಿ, ನಿಮ್ಮ ಪ್ರೀತಿ ನಿಮಗೆ ಸಿಗಲಿ ಅಂತ ಹೇಳ್ತಾ ಒಳ್ಳೆಯದಾಗಲಿ. ನಮಸ್ಕಾರ.